G S five T V Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಸರ್ಕಾರಿ ಶಾಲೆಗಳನ್ನ ಹಸಿರುಕರಣಗೊಳಿಸುವುದು ಮತ್ತು ಕಲ್ಯಾಣ ಕರ್ನಾಟಕ ಬಿಸಿಲ ನಾಡನ್ನ ಹಸಿರು ನಾಡಾಗಿ ಪರಿವರ್ತನೆ ಮಾಡುವುದೇ ನನ್ನ ಮುಖ್ಯ ಗುರಿಯಾಗಿದೆ. ಅಮರೇಗೌಡ ಮಲ್ಲಾಪುರ. ಸಿಂಧನೂರು ತಾಲೂಕಿನ ಮಲ್ಲಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ವನಸಿರಿ ಫೌಂಡೇಶನ್ ವತಿಯಿಂದ ಕಲ್ಯಾಣ ಕರ್ನಾಟಕ ಭಾಗದ ಪರಿಸರ ರಕ್ಷಕರು, ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್ ಅವರ ಮೂವತ್ತಾರನೇ ಹುಟ್ಟುಹಬ್ಬ ಹಾಗೂ ವನಮಹೋತ್ಸವ ಕಾರ್ಯಕ್ರಮವನ್ನ ಮೂವತ್ತಾರು ಸಸಿಗಳನ್ನ ನೆಡುವ ಮೂಲಕ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ ವಹಿಸಿದ್ದರು ಹಾಗೂ ಶ್ರೀಮತಿ ರಾಜೇಶ್ವರಿ ವಿಜ್ಞಾನ ಶಿಕ್ಷಕರು ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಅಮರೇಗೌಡ ಮಲ್ಲಾಪುರ್ ಮಾತನಾಡಿ, ಸರ್ಕಾರಿ ಶಾಲೆಗಳನ್ನ ಹಸಿರುಕರಣಗೊಳಿಸುವುದು ಮತ್ತು ಕಲ್ಯಾಣ ಕರ್ನಾಟಕ ಬಿಸಿಲನಾಡನ್ನ ಹಸಿರು ನಾಡಾಗಿ ಪರಿವರ್ತನೆ ಮಾಡುವುದೇ ನನ್ನ ಮುಖ್ಯ ಗುರಿಯಾಗಿದೆ. ಇದಕ್ಕೆ ಎಲ್ಲರ ಸಹಕಾರ ಅಗತ್ಯವಾಗಿದೆ. ಪ್ರತಿಯೊಬ್ಬರೂ ಪರಿಸರ ಸಂರಕ್ಷಣೆಯಲ್ಲಿ ತೊಡಗಬೇಕು, ಗಿಡಮರಗಳ ಉಳುವಿಗಾಗಿ ಪಣ ತೊಡಬೇಕು ಎಂದರು. ನಂತರ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಕಲ್ಯಾಣ ಕರ್ನಾಟಕವನ್ನ ಹಾಗೂ ಸರ್ಕಾರಿ ಶಾಲೆಗಳನ್ನ ಹಸಿರುಕರಣ ಮಾಡುವ ಉದ್ದೇಶವನ್ನ ಹೊಂದಿದ ವನಸಿರಿ ಫೌಂಡೇಶನ್ ಸಂಸ್ಥಾಪಕರಾದ ಅಮರೇಗೌಡ ಮಲ್ಲಾಪುರ್ ಅವರ ಕಾರ್ಯ ಶ್ಲಾಘನೀಯ. ತಮ್ಮ ಮೂವತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಶಾಲೆಯಲ್ಲಿ ಮೂವತ್ತಾರು ಸಸಿಗಳನ್ನ ನೆಟ್ಟಿದ್ದಾರೆ. ಇವರ ಕಾರ್ಯ ಗುರುತಿಸಿ ರಾಜ್ಯ ಸರ್ಕಾರ ಪರಿಸರ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇವರ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಕಾರ್ಯ ನಿರ್ವಹಿಸಲಿ. ಇಂದು ಇವರು ನೆಟ್ಟ ಸಸಿಗಳನ್ನ ನೀವುಗಳೆಲ್ಲರೂ ಪಾಲನೆ ಪೋಷಣೆ ಮಾಡಿ ಹೆಮ್ಮರವಾಗಿ ಬೆಳೆಯುವಂತೆ ಮಾಡಬೇಕೆಂದು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದರು. ಈ ಸಂದರ್ಭದಲ್ಲಿ ಅಮರೇಗೌಡ ಮಲ್ಲಾಪುರ, ಶಂಕರಗೌಡ ಎಲೆಕೊಡ್ಲಿಗಿ, ಗಿರಿಸ್ವಾಮಿ ಹೆಡಗಿನಾಳ್, ರಾಜು ಬಳಗಾನೂರ್, ಚೆನ್ನಪ್ಪ ಕೆ ಹೊಸಳ್ಳಿ, ಮುದಿಯಪ್ಪ ಹೊಸಳ್ಳಿ ಕ್ಯಾಂಪ್, ವೀರಭದ್ರಯ್ಯ ಸ್ವಾಮಿ ತಿಮ್ಮಾಪುರ, ಎಸ್ಡಿಎಂಸಿ ಅಧ್ಯಕ್ಷ ಅಂಬಣ್ಣ ದೇವರಮನಿ, ಕೆ ಮುಖ್ಯೋಪಾಧ್ಯಾಯರು, ಶಿಕ್ಷಕರಾದ ಮಲ್ಲಿಕಾರ್ಜುನಯ್ಯ ಸ್ವಾಮಿ, ರಾಜೇಶ್ವರಿ, ವೆಂಕೋಬಾ, ಶೈನಾಜ್ ಬೇಗಂ, ರಾಜಶೇಖರ್ ಗೌಡ, ನಾಗರಾಜ್, ವೀರೇಶ್, ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನಾಡಾಗಿ ಮಾಡಬೇಕು ಅನ್ನೋ ಗುರಿ ಒಂದು ಕಡೆ ಆದರೆ, ಸರ್ಕಾರಿ ಶಾಲೆ ಹಸಿರು ಶಾಲೆಯನ್ನಾಗಿ ಮಾಡುವುದೇ ನಮ್ಮ ಗು ಮೊದಲನೇ ಗುರಿ, ಆದ್ಯತೆ ಅದು. ಇವತ್ತು ಈ ಒಂದು ಮಲ್ಕಾಪುರ್ ಶಾಲೆ ಆವರಣ ನೋಡಿದರೆ ತುಂಬ ಖುಷಿ ಆಗುತ್ತೆ. ಯಾಕಂತಂದರೆ ಎಷ್ಟು ಸ್ವಚ್ಛತೆ ಆಗಿದೆ. ಆ ಬಾಜು ಹಲವಾರು ಗಿಡಗಳನ್ನು ಬೆಳೆದು ಹಿಂದೆ ಸರಿದ್ರೆ ನಿಮಗೆಲ್ಲ ವಿಶೇಷ ಕಾಣ್ತದೆ. ಅದೇ ರೀತಿ ಮುಂದೆ ಕೂಡ ಹಸಿರಾಗಲಿ ಅಂತೇಳಿ ಇವತ್ತು ಒಂದು ಸುಮಾರು ಮೂವತ್ತಾರು ಗಿಡ ನೆಡ್ತಾ ಇದ್ವಿ.
Bureau report Jagannath S Shiragavi, G S five TV Kannada news, Sindhanur.
ಆ ಗಿಡಗಳನ್ನು ಏನು ಮಾಡ್ಬೇಕು? ನಾಳೆ ಬೆಳೆಸ್ಬಾರ್ದು, ಅದನ್ನು ಮುರಿದು ಮುರಿದು ಬಿಡಕ್ಕೆ. ಅದನ್ನು ಏನು ಮಾಡ್ಬೇಕು? ಮೇಲೆ ಚಿಗುರ್ತಿರ್ತ ಒಂಬತ್ತನೇ ತಾರೀಕು ತರಗತಿ ವಿದ್ಯಾರ್ಥಿ ಇರಿ, ಏನೇನು ಎಷ್ಟು ಎಷ್ಟೆಂತ ಸರ್ ಇದು ಒಂಬತ್ತು ಒಂದು ಗಿಡಕ್ಕೆ ಕೊಡ್ತೀವಿ. ಏನು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗಿದು ಅಂದರೆ ಹತ್ತನೇ ತರಗತಿ ಆಗತ್ತಟಿಗೆ ಅಮರವಾಗಿ ಬೆಳೆದಿರ್ತಾವು. ಅದಕ್ಕೋಸ್ಕರ ಎರಡು ವರ್ಷ ನೀವು ಏನು ಮಾಡಬೇಕು? ಪಾಲನೆ ಪಾಲನೆ ಪೋಷಣೆ ಮಾಡಿ ಅದಕ್ಕೆ ಮತ್ತೆ ನಾಳೆ ಬಂದು ಬೆಳೆಸ್ಬೇಕು ಬೆಳೆಸ್ಬೇಕಂತೇಳಿ ನೀರು, ಆಮೇಲೆ ದನ ಕರುಗಳಿಂದ ರಕ್ಷಣೆ ಕೇಳುತ್ತೆ. ಅದಕ್ಕೋಸ್ಕರ ನೀವೇನು ಮಾಡ್ಬೇಕು, ಬೆಳಗ್ಗೆ ಬಂದ ತಕ್ಷಣ.
ಹತ್ತೊಂಬತ್ತರಲ್ಲಿ ಬಂದಾಗಲಿಂದ ನಾನು ಕೇಳ್ತಿದ್ದೀನಿ. ಆಮೇಲೆ ಜೊತೆಗೆ ಅದರ ಕಾರ್ಯಗಳನ್ನು ನಾವು ಎಷ್ಟು ಶ್ಲಾಘಿಸಿದ್ರೂ ಸಹಿತ ಸಾಕಾಗಲ್ಲ. ಪ್ರತಿ ವರ್ಷವೂ ಪ್ರತಿಯೊಂದು ಶಾಲೆಗಾಗಲಿ, ಆಮೇಲೆ ಬೇರೆ ಬೇರೆ ಸ್ಥಳಗಳಲ್ಲಾಗಲಿ ಸಾಕಷ್ಟು ಮರಗಳನ್ನು ನೆಟ್ಟು ಈ ಒಂದು ಪರಿಸರನ ಹಚ್ಚ ಹಸರಾಗಿಸುವಂಥ ಒಂದು ಕಾರ್ಯನ ಭಾಳ ದಿನಗಳಿಂದ ಅವ್ರು ಮಾಡ್ತಾ ಇರೋದು ನಾನು ಕೇಳ್ತಾ ಬಂದಿದ್ದೀನಿ, ಜೊತೆಗೆ ನೋಡ್ತಾನು ಬಂದಿದ್ದೀನಿ. ಇವತ್ತು ನಾವು ಯಾವುದೇ ಸಂಪತ್ತನ್ನು ಗಳಿಸಿದ್ರು, ಯಾವುದೇ ಆಸ್ತಿ ಐಶ್ವರ್ಯಗಳನ್ನು ಏನು ಗಳಿಸಿದ್ರು ಸಹಿತ ಅವುಗಳೆಲ್ಲ ಈ ಒಂದು ಹಸಿರಿನ ಸಂಪತ್ತಿನ ಎದುರಿಗೆ ನಗಣ್ಯ ಆಗ್ಬಿಡ್ತವೆ. ನಗಣ್ಯ ಅಂದರೆ ಪರಿಗಣಿಸಲಾಗದಷ್ಟು, ಅಂದರೆ ಅತ್ಯಂತ ಕಡಿಮೆ ಬೆಲೆ ಬಾಳುವಂಥದ್ದಾಗ್ಬಿಡ್ತವೆ.
ಮೂವತ್ತಾರನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶಾಲೆಗೆ ಮೂವತ್ತಾರು ಸಸಿಗಳನ್ನು ದೇಣಿಗೆ ನೀಡಿ ಅದನ್ನು ಇಂದು ಅದ್ಧೂರಿಯಾದ ಕಾರ್ಯಕ್ರಮ ಜರುಗ್ತಾ ಇದೆ. ಇದು ನಮ್ಮೆಲ್ಲರಿಗೂ ತುಂಬ ಸಂತೋಷಕರ ವಿಷಯ. ಯಾಕಂದರೆ ಇತ್ತೀಚಿನ ದಿನಮಾನಗಳಲ್ಲಿ ಜನರು ದುಡ್ಡನ್ನು ಗಳಿಸೋದು, ಶ್ರೀಮಂತಿಕೆ, ಶ್ರೀಮಂತರಾಗಬೇಕು, ಹಾಗಾಗಬೇಕು, ಹೀಗಾಗಬೇಕು, ಹೊಸ ಹೊಸ ಕಾರ್ಖಾನೆಗಳನ್ನು ಸ್ಥಾಪಿಸ್ಬೇಕು, ನಗರಗಳನ್ನು ನಿರ್ಮಾಣ ನಿರ್ಮಾಣ ಮಾಡಬೇಕು, ಕಾಡನ್ನು ಕಡಿದು ಪ್ಲಾಟ್ಗಳನ್ನು ಮಾಡಬೇಕು, ಈ ಒಂದು ತಮ್ಮ ಸ್ವಾರ್ಥಕ್ಕೋಸ್ಕರ ಗಿಡಗಳ ಗಿಡ ಮರಗಳನ್ನೆಲ್ಲ ಕಡಿದು ಏನು ಮಾಡ್ತಾ ಇದ್ದಾರೆ ಅವರು, ಹೊಸ ಹೊಸ ನಗರಗಳನ್ನು, ಕಾರ್ಖಾನೆಗಳನ್ನು, ರೋಡ್ಗಳನ್ನು ಇತ್ಯಾದಿಗಳನ್ನೆಲ್ಲ ತನ್ನ ಅನುಕೂಲಕ್ಕೋಸ್ಕರ, ತನ್ನ ಐಷಾರಾಮಿ ಬದುಕಿಗೋಸ್ಕರ ಮನುಷ್ಯ ಏನು ಮಾಡ್ತಾ ಇದ್ದಾನೆ, ಇಂದು ಪರಿಸರವನ್ನು ತುಂಬ ಹಾಳು ಮಾಡ್ತಾ ಇದ್ದಾನೆ. ಹಾಗಾಗಿ ಇದು ಪರಿಸರವನ್ನು ಸಂರಕ್ಷಿಸುವಲ್ಲಿ ನಾವೆಲ್ಲರೂ ಮೊನ್ನೆ ನಮ್ಮ ಶಾಲೆಯಲ್ಲಿ ಜೂನ್ ಐದನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆಯನ್ನು ಮಾಡಿದ್ವಿ. ಅದನ್ನು ಮಾಡುವಂತಹ ಒಂದು ಉದ್ದೇಶ ಏನಂದರೆ, ನಾವು ಪರಿಸರದ ಬಗ್ಗೆ ಜಾಗೃತಿ ಮೂಡಿಸೋದು. ಮಕ್ಕಳಲ್ಲಿ ಜಾಗೃತಿ ಮೂಡಿಸಿದ್ರೆ, ಒಂದು ಮಗು ಜಾಗೃತರ ಆದರೆ ಅದು ಮನೆಗೆ ಹೋಗಿ ಹೇಳುತ್ತೆ ತಂದೆ ತಾಯಿಗೆ, ನೀವು ಈ ಥರ ಪರಿಸರ ರಕ್ಷಣೆ ಮಾಡಬೇಕು, ಪರಿಸರ ಹಾಳು ಮಾಡಬಾರ್ದು, ಗಿಡಗಳನ್ನು ನೆಡಬೇಕು, ಈ ಥರ. ಹೀಗಾಗಿ ಇಂಥ ಕಾರ್ಯಕ್ರಮವನ್ನು ಶಾಲೆಯಲ್ಲಿ ಮಾಡಿದ್ದು ತುಂಬ ಒಂದು.